ಹ್ಞೂ.
ನನ್ನನ್ನು ಬಿಗ್ ಬಾಸಿಗೆ ಕರೆದಾರೆ.
ಆ.
ಹ್ಞೂ.
ಯಾತಕ್ಕೆ?
ಅಯ್ಯೋ, ಬಿಗ್ ಬಾಸ್ ನೋಡ್ತೀಯಲ್ಲ, ನಿನ್ಗೆ ಇಷ್ಟ ತಾನೇ?
ಇಲ್ಲ, ಇಷ್ಟ ಇಲ್ಲ. ನೀನು ಎಷ್ಟು ತಿಂಗಳು ಇರ್ಬೇಕು?
ಹೇಳ್ತೀನಿ, ಎಲ್ಲಿ ತನಕ ವೋಟ್ ಮಾಡ್ತಾರೆ ಜನ ಅಲ್ಲಿ ತನಕ. ವೋಟ್ ಮಾಡಲಿಲ್ಲ ಅಂದರೆ ಹೋದ ಅವತ್ತಿನ ವಾರ ಹೊರಗೆ ಬರೋದು.
ನಾನು ಬರ್ತೀನಿ, ನಾನು ಬರ್ತೀನಿ.
ಕರ್ಕಣಲ್ಲ, ಸೀರಿಯಸ್ ಆಗಿ ಕರ್ದಾರೆ ಬಿಗ್ ಬಾಸಿಗೆ.
ಆ?
ಎಲ್ಲರ ಪರ್ಮಿಷನು ತಗ ಅಂದರೆ ಹೆಂಗೆ ಹೇಳು? ನಾನು ಪಪ್ಪಂಗೆ ಕೇಳೀನಿ.
ಗಾಳಿ ಬಿಟ್ಟು ಹೋಗ್ಬೇಡ.
ಏಕೆ?
ಪ್ಲೀಸ್.
ಯಾಕೆ ಹೋಗ್ಬಾರ್ದು?
ನೀನು ಇಷ್ಟ ನನಗೆ.
ನೀನು ಇಷ್ಟ ಸರಿ, ಅಯ್ಯೋ, ಅಂಥ ದೊಡ್ಡ ಶೋಗೆ ಕರ್ದಾರ, ಹೋಗ್ದಂಗಿದ್ರೆ ಹೆಂಗಮ್ಮ?
ಬೇಡ, ಹೋಗೋದು ಬೇಡ, ಬೇಡ, ಬೇಡ.
ಬಾ ಇಲ್ಲಿ, ಅಲ್ಲಿ ಕುತ್ಕೊಂಡು ಹೇಳ್ತೀನಿ. ಏನು ಮಾಡೋಣ ಹೇಳಿ ಇವಾಗ?
ಹೋಗೋದು ಬೇಡ, ಬೇಡ ಅಷ್ಟೇ.
ಯಾಕೆ ಬೇಡ?
ಯಾಕಂದ್ರೆ?
ರೀಸನ್ ಹೇಳ್ಬೇಕು.
ರೀಸನ್ ಅಂದ್ರೆ?
ಕಾರಣ ಹೇಳಿ, ಯಾಕೆ ಬೇಡ ಅಂತ.
ಕಾರಣ?
ನಿನಗೆ ಇಷ್ಟ ತಾನೇ ಬಿಗ್ ಬಾಸ್ ನೋಡ್ತೀಯಲ್ಲ, ನಾನು ಅದ್ರೊಳಗೆ.
ಓ, ಅದ್ರಂಗೆ ಮಾಡ್ರೆ ನಾನು ನೋಡಂಗಿಲ್ಲ.
ಯಾಕೆ?
ಯಾಕೆ ಅಂದ್ರೆ ನನಗೆ ಇಷ್ಟ ಇಲ್ಲ.
ನಾನು ಬಂದರೆ ನೋಡಲ್ಲ, ಯಾಕೆಂದರೆ ನಾನು ಇಷ್ಟ ಇಲ್ಲ.
ಅಜ್ಜಿ ಕೊಟ್ರೆ ಇಷ್ಟ, ಇಲ್ಲಿದ್ರೆ ಇಷ್ಟ.
ಯಾಕೆ ಇಷ್ಟ ಇಲ್ಲ ಅಲ್ಲಿಗೆ ಹೋದ್ರೆ?
ಹ್ಞೂ, ಎಲ್ಲರೂ ಜಗಳ ಆಡ್ತಿರ್ತಾರೆ ಬರೀ.
ನಾನು ಆಡಲ್ಲಪ್ಪ, ನಾನು ಸುಮ್ಮನೆ ಇರ್ತೀನಿ. ನಾನು ಯಾಕೆ ಜಗಳ ಆಡೋಣ?
ಹ್ಞೂ, ನಿಮಗೆಲ್ಲ ಬೈಯಲ್ಲಣ್ಣ. ಮತ್ತೆ ನಾನು ಬರ್ತೀನಿ.
ನಾವು ಅವ್ರ ಸವಾಸ ಹೋಗ್ದಂಗಿದ್ರೆ ನಮ್ಗೆ ಯಾಕೆ ಬೈತಾರೆ?
ಅವ ನಾನು ಬರ್ತೀನಮ್ಮ ಮತ್ತೆ.
ಕರ್ಕೊಂಡು ಹೋಗಂಗಿಲ್ಲ. ನನಗೆ ಕರೆಕ್ಟಾಗಿ ಒಂದು ಮಾತು ಹೇಳು, ಹೋಗಕ್ಕೆ ಬೇಡ. ಈಗ ಕರ್ದರೆ ಅಷ್ಟು ದೊಡ್ಡ ಶೋ, ಬೇಕಾದ್ರೆ ನಾನು ಕಳ್ಸೋ ದಿನ ನೀನು ಬರ್ಬೋದು. ಮತ್ತು
ಕಳ್ಸೋದಿಲ್ಲ ಬಿಡಲ್ಲ.
ನಾನು ಎಲಿಮಿನೇಷನ್ ಆಗ್ತನಲ್ಲ, ಅವಾಗ ಕರ್ಕೊಂಬರೋಕ್ಕೂ ಬರ್ಬೋದು.
ನೋಡಕ್ ಬರ್ಬೇಡ.
ನೋಡಕ್ಕೆ ಬರೋಂಗಿಲ್ಲ, ಆದರೆ ಲಾಸ್ಟ್ ತನಕ ಇದ್ದರೆ ಆವಾಗ ನೋಡಕ್ಕೆ ಬರ್ಬೋದು.
ಲಾಸ್ಟ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ದಿನ ನೋಡಕ್ ಬರ್ಬೇಡ.
ಹ್ಞೂ, ಸ್ವಲ್ಪ ದಿನಕ್ಕೆ ನೋಡೋಕೆ ಕರೀಲ್ಲ. ಬೇಗ ಹೇಳಿ, ಅವ್ರಿಗೆ ಹೇಳ್ಬೇಕು ನಾನು.
ಬೇಡ.
ಪಪ್ಪಂಗೆ ಕೇಳಿದ್ದೀನಿ, ಹೋಗು ನಾಳೆ ದಾವಣಗೆರೆಗೆ ಹೋಗಿ ಬಟ್ಟೆ ಎಲ್ಲ ತರೋಣ ಅಂದರು.
ಬೇಡ.
ಅಮ್ಮ, ಹೋಗ್ ನಮ್ಮ, ನಂಗೆ ಇಷ್ಟ.
ಹಾ, ಮಗ.
ನೀನೇನು ಪಾಪು ನೋಡ್ಕ್ಯಾ?
ಹ್ಞೂ.
ಸರಿ, ನೀನೊಂದು 3 ತಿಂಗಳು ರಜೆ ಹಾಕ್ಬಿಡು ಸ್ಕೂಲು.
ಯಾಕೆ?
ಸ್ಕೂಲ್ ರಜೆ ಹಾಕಿ ಪಾಪು ನೋಡ್ಕೆ ನಾನು ಬರೋವರೆಗೂ.
ಆಯ್ತು.
ಹಂಗಾದ್ರೆ ಹೋಗೋಣ?
ಬೇಡ.
ಅಯ್ಯೋ, ಯಾಕೆ?
ಪ್ಲೀಸ್.
ಸ್ಕೂಲು ರಜೆ ಹಾಕಿ ಪಾಪಿ ನೋಡ್ಕೆ ನೀನು ಗುಂಡಮ್ಮನ, ನಾನು ಹೋಗ್ತೀನಿ. ಕ್ಲೀನಾಗಿ ನಿಲ್ಸಿ ಉತ್ತರ ಕೊಡ್ತೀಯ ಇಲ್ಲ? ಇವತ್ತು ಲಾಸ್ಟ್ ಡೇಟು, ನಾನು ಇವತ್ತು ಹೇಳಲೇಬೇಕು ಏನಾದ್ರು ಒಂದು.
ಬೇಡ.
ಬರಲ್ಲ ಅಂತ ಹೇಳೋಣ?
ಹ್ಞೂ.
ಸರಿ ಬಿಡಪ್ಪ. ಎಷ್ಟು ನನಗೆ ಹೋಗ್ಬೇಕು ಅಂತ ಭಾಳ ಆಸೆ ಇತ್ತು.
ನಾನು ಕರ್ಕೊಂಡು ಹೋಗೋದು ಆದ್ರೆ ಹೋಗೋಣ ನಾನು.
ಯಾರನ್ನೂ ಕರ್ಕೊಂಡು ಹೋಗಂಗಿಲ್ಲ. ನೀನು ದೊಡ್ಡನಂದ್ರೆ ನಿನ್ನನ್ನು ಕರೀತಾರಲ್ಲ, ಅವಾಗ ನಾನು ಬೇಡ ಅಂತ ನೀನು ಹೋಗೋದು.
ಆಯ್ತು, ಇಲ್ಲ, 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 ಹೋಗಕ್ಕೂ ಇಷ್ಟ ಇಲ್ಲ ಎಲ್ಲಿಗೂ.
ಹ್ಞೂ.
ನಾನು ಕೆಲ್ಸಕ್ಕೆ ಹೋಗಕ್ಕೆ.
ಹಾಂ.
ಆರ್ಮಿ ಕೆಲ್ಸಕ್ಕೆ.
ಆರ್ಮಿ ಕೆಲ್ಸಕ್ಕೆ ಹೋಗಂತ ಇವಾಗ ನಂದು ಹೇಳಿ, ಬಿಗ್ ಬಾಸ್ದು ಬೇಡವಾ?
ಬೇಡವಾ?
ಇಲ್ಲ ಬಿಡು, ನಾನು ಹೋಗ್ತೀನಿ, ನೀನು ಬೇಡ ಅಂದರೆ.
ಇಲ್ಲೇ ಬಿಡು, ಹೋಗ್ತೀನಿ.
ನಾನು ಹೊಕ್ಕಿನ ಮೋಕ್ಷ, ಹೇಳಿದ್ದೀನಿ ನೋಡಿ ಇವಾಗಲೇ ನಿನಗೆ.
ನಾನು ಹೋಗಲ್ಲಮ್ಮ, ನಾನು ಹೇಳಿದ್ದೀನಿ ಈಗಲೇ, ನೀನು ಕಳ್ಸಲ್ಲ, ಈಗ ಹೇಳಿದ್ದೀನಿ.
ಅಯ್ಯ, ನೀನು ಸ್ಕೂಲಿಗೆ ಹೋದಾಗ ನಾಳೆಗೆ ಹೊಂಟು ಹೋಕಿವಿ.
ಆ, ಮತ್ತೆ
ನೋಡ್ತಿದ್ದೀನಲ್ಲ.
ಆ ಮಾತು ಬಿಸಾಕ್ತೀನಿ.
ಹ್ಞೂ, ಬಿಸಾಕ್ತೀಯ. ಸರಿ, ಬಾಯಿ. ಚೆನ್ನಾಗಿ ಓದ್ಕ್ಯಾ, ಹೋಮ್ವರ್ಕು ಕ್ಲೀನಾಗಿ ಮಾಡ್ಕೊಂಡೋಗು. ಮ್ಯಾಮ್ಗಳನ್ನ ಕ್ಲೀನಾಗಿ ಕೇಳ್ಕೊಂಬ, ಮ್ಯಾಮ್ ನಮ್ಮ ಅಮ್ಮ ಇಲ್ಲಿ ಹೆಂಗೆ ಬಿಗ್ ಬಾಸಿಗೆ ಹೋಗಿದ್ದಾರೆ ಅಂತ. ಚೆನ್ನಾಗಿ ಬರ್ದು ಕಳಿಸು, ಸರಿನಾ? ನಾನು ಅಲ್ಲಿ ಏನಾರ ಫೋನ್ ಮಾಡೋ ಚಾನ್ಸ್ ಕೊಟ್ಟರೆ ಮಾಡಿ ಮಾತಾಡ್ತೀನಿ.
ನನಗೆ ಹೋಗಂಗಿಲ್ಲ ಅಷ್ಟೇ, ಇಲ್ಲೇ ಇದ್ದೀನಿ.
ಹ್ಞೂ, ಏಕೆ?
ಅಂಟಿದ್ದೆ ಸಿಕ್ಬಿಡಲ್ಲ.
ಪಾಪ ನನಗಲ್ಲೇ ಹೋಗು ಅಂತ ಹೇಳಿದ್ದ.
ಹ್ಞೂ, ನೀನು ನಾನೇನು ಮಾಡ್ಕೊಳ್ತೀನಿ, ನಿಮ್ಮ ಗಂಡ ಮಾಡ್ಕೊಳ್ತೀಯ?
ಹಾಂ, ಮತ್ತು ಯಾರು ಕೇಳಬೇಕು?
ನಂದು.
ಮ್ಯಾಮಿಗೂ ಇದನ್ನು ಕಳಿಸ್ತೀನಿ, ಮ್ಯಾಮ್ ಹಿಂಗೆ ಅಂದ ಮ್ಯಾಮ್ ಅಂತ ಹೇಳಿ.
ಬೇಡ.
ಮತ್ತೆ ಹೋಗ, ಸರಿ, ಹೋಗೋಣ ಬೇಡ ಹೇಳಿ. ಇವಾಗ ಎಲ್ಲರೂ ನೋಡ್ತಾರೆ ಇದನ್ನ.
ಏ, ಹೋಗೋಣ. ಬೇಡ ಬೇಡ, ಹೋಗ್ಬೇಡ ಹೋಗ್ಬೇಡ.
ಹ್ಞೂ, ಸರಿ.
ಹ್ಞೂ, ಖುಷಿ ಬರ್ತಿದ್ದಲ್ಲ, ಹೋಗ್ಬೇಡ ನಾನು ಮಗ ಸ್ಕೂಲಿಗೆ ಹೋದ್ಮೇಲೆ ಅಂತ. ಆ ಮಾಡ್ತೀನಿ, ನಿನಗೆ ಮರಿಯಪ್ಪಣ ಇಟ್ಬೇಡ ಫೋನ್.
ಮಾತ್ರ ಮಾಡಿ ಬರ.